Hi, welcome back to VJ Kavitha's world YouTube channel. ನಾನು ಕವಿತಾ ಮಾಣಿ. ಸೊ ತುಂಬ ದಿನ ಆಯಿತು ವ್ಲಾಗ್ ಮಾಡದೆ ಆ್ಯಂಡ್ ವೀಡಿಯೋ ಮಾಡದೆ. ಸೊ ಇವತ್ತು ವಿಡಿಯೋ ಮಾಡಲೇಬೇಕು ಅಂತ ಅನ್ನಿಸ್ತು. ಯಾಕಂತ ಹೇಳಿದರೆ ಒಂದು ವಿಷಯವನ್ನು ಶೇರ್ ಮಾಡ್ಕೊಳ್ಬೇಕಿತ್ತು. ಸೊ ಅದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ. ಆದಷ್ಟು ಸೂನ್, ತುಂಬ ಜನ ಕೇಳಿದ್ರಿ ನಾಮಕರಣದ್ದು ವಿಡಿಯೋ ಯಾವಾಗ ಹಾಕ್ತೀರಾ ಅಂತ. ಸೊ ವೆರಿ ಸೂನ್ ಅದನ್ನು ಅಪ್ಲೋಡ್ ಮಾಡ್ತೇನೆ. ಇವತ್ತು ವಿಡಿಯೋ ಮಾಡೋದಕ್ಕೆ ಒಂದು ರೀಸನ್ ಇದೆ. ಏನಪ್ಪ ಅಂತ ಹೇಳಿದರೆ, ನಾನು ಮೊನ್ನೆ ಅಷ್ಟೇ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್ ಬಗ್ಗೆ ಗ್ರಾಹಕರಲ್ಲಿ ಒಂದು ವಿನಂತಿ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ವಿಡಿಯೋ ಮಾಡಿ ಹಾಕಿದ್ರು ಕೂಡ ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈಗ ಪೇ ಮಾಡ್ತೇನೆ, ನೀವು ಕೊರಿಯರ್ ಮಾಡಿ ಅಂತ. ನಾನು ಹೇಗೆ ಅಂತ ಹೇಳಿದ್ರೆ, ಈಗ ಆಫ್ಟರ್ ಡೆಲಿವರಿ ತುಂಬ ಕಷ್ಟ ಆಗುತ್ತೆ. ಈಗ 21 ದಿನ ಆಯಿತು ಹೆರಿಗೆ ಆಗಿ. ಸೊ ತುಂಬ ಕಷ್ಟ ಆಗುತ್ತೆ. ಆದರೂ ಕೂಡ ಕಸ್ಟಮರ್ಸಿಗೆ ಅದನ್ನು ರೀಚ್ ಮಾಡಿಸ್ಬೇಕು ಅಂತ ಕಷ್ಟಪಟ್ಟು ಮಾಡ್ತಾ ಇದ್ರೆ, ಸೊ ಈ ಥರ ಮೋಸ ಮಾಡಬಾರ್ದು. ಯಾವ ಥರ ಅಂತ ಹೇಳಿದರೆ, ಈಗ ನೋಡಿ, ಈಗ ಕೆಲಸ ಹೋಗ್ತಿದ್ದೇನೆ ನಾನು, ಮತ್ತೆ ಪೇ ಮಾಡ್ತೇನೆ ಅಂತ ಹೇಳ್ತಾರೆ. ಬಟ್ ನಾನು ಕೊರಿಯರ್ ಮಾಡುವಾಗ ಒಟ್ಟಿಗೆ ಮಾಡಬೇಕಾಗುತ್ತೆ, ಒಂದು ದಿನ ಬಿಟ್ಟು ಒಂದು ದಿನ ಬಿಟ್ಟು. ಅದು ನನಗೆ ತುಂಬ ಕಷ್ಟ ಆಗುತ್ತೆ. ಒಂದೇ ಒಂದೇ ದಿನ ನಾನು ಕೊರಿಯರ್ ಮಾಡ್ತೇನೆ. ಸೊ ಹಾಗಾಗಿ ಅವರು ಕೊಡ್ಬೋದಲ್ವಾ ಅನ್ನೋದು ಒಂದು ನಂಬಿಕೆಯಿಂದ 5 ಜನರಿಗೆ, ಟೋಟಲ್ 5 ಜನರಿಗೆ ನಾನು ಕೊಡ್ತಾರೆ ಅನ್ನುವಂಥ ನಂಬಿಕೆ ಮೇಲೆ ಕೊರಿಯರ್ ಮಾಡಿಬಿಟ್ಟೆ. ಓಕೆ, ನಾನು ಲಾಸ್ಟ್ ಟೈಮೇ ಹೇಳಿದ್ದೆ, ಇನ್ನು ನಾನು ಫಸ್ಟಿಗೆ ಪೇಮೆಂಟ್ ಮಾಡಿಸಿ ಆನಂತರ ಕೊರಿಯರ್ ಮಾಡ್ತೇನೆ ಅಂತ. ಬಟ್ ಅವರು ಹೇಳಿದರು, ಪಾಪ ಕೆಲಸದಲ್ಲಿರ್ಬೋದು, ವರ್ಕರ್ಸ್ ಆಗಿರ್ಬೋದು, ಸೊ ಅದಕ್ಕೋಸ್ಕರ ಪೇ ಮಾಡ್ತಾರೆ ಇಲ್ಲಿ ಅಂತ ಹೇಳಿಕೊಂಡು ನಾನು ಅವರಿಗೆ ಕೊರಿಯರ್ ಮಾಡಿಬಿಟ್ಟೆ. ಕೊರಿಯರ್ ಮಾಡಲಿಕ್ಕೆ ಮಾಡಿದ್ದೇನೆ, ಕೊರಿಯರ್ ರಿಸಿಪ್ಟ್ ಕೂಡ ಕಳಿಸಿದ್ದೇನೆ. ಸೊ ವೆಯ್ಟ್ ಮಾಡಿ ಕಳಿಸ್ತೇನೆ, ವೆಯ್ಟ್ ಮಾಡಿ ಕಳಿಸ್ತೇನೆ ಅಂತ ಮೆಸೇಜ್ ನಿಮಗೆಲ್ಲ ನಾನು ಸ್ಕ್ರೀನ್ ರೆಕಾರ್ಡ್ ಮೇಲೆ ಸ್ಕ್ರೀನ್ ರೆಕಾರ್ಡ್ ಮಾಡಿ ನಿಮಗೆ ವಾಯ್ಸ್ ಕೊಟ್ಟು ನಿಮಗೆ ಇದನ್ನು ಅಪ್ಲೋಡ್ ಮಾಡ್ತೇನೆ, ಏನೆಲ್ಲ ಮೆಸೇಜ್ ಮಾಡಿದ್ದಾರೆ ಅಂತ. ಅವರೇ ಹೇಳಿರೋದು, ಅಡ್ರೆಸ್ ಅವರೇ ಕೊಟ್ಟಿರೋದು. ನೆಕ್ಸ್ಟ್ ಪೇಮೆಂಟ್ ಮಾಡಲ್ಲ, ಏನು ಮಾಡ್ತೀರಾ ಅಂತ ಹೇಳೋದು. ನೋಡಿ ಎಷ್ಟರ ಮಟ್ಟಿಗೆ ಸರಿ. ನಿಜವಾಗಿ ಅಷ್ಟು ಕಡಿಮೆಗೆ ಕೊಡ್ತಾ ಇದ್ದೇವೆ ಹೇರ್ ಆಯಿಲ್. ತುಂಬ ಜನ ಹೇಳಿದ್ರು ಯಾಕೆ ಅಷ್ಟು ಕಡಿಮೆಗೆ ಕೊಡ್ತಾ ಇದ್ರೆ, ಅದರ ಜೊತೆಗೆ ಕಾಮ್ ಕೂಡ ಇದೆ, ಅಂದರೆ ಅದನ್ನು ಅಪ್ಲೈ ಮಾಡುವಂತಹ ಅಪ್ಲಿಕೇಟರ್ ಕೂಡ ಇದೆ, ಇಷ್ಟು ಕಡಿಮೆಗೆ ಯಾಕೆ ಕೊಡ್ತಾ ಇದ್ದೀರಾ ಅಂತ ತುಂಬ ಜನ ಕೇಳಿದ್ರು ಕೂಡ. ಕೆಲವು ಶಾಪ್ನವರೆಲ್ಲ ತಗೊಂಡಿದ್ದಾರೆ. ಸೊ ಅವರು ಕೂಡ ಹೇಳೋದು, ಯಾಕೆ ಇಷ್ಟು ಕಡಿಮೆಗೆ MRPಯಲ್ಲಿ ಕೊಡ್ತಾ ಇದ್ದೀರಾ ಅಂತ. ನಾವು ಏನು ಬಿಸ್ನೆಸ್ ಮಾಡಬೇಕು ಅಥವಾ ಹಣ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಖಂಡಿತವಾಗ್ಲೂ ಹೇರ್ ಆಯಿಲ್ ಬಿಸ್ನೆಸ್ಸನ್ನು ಮಾಡಿಲ್ಲ. ನಾವು ಮಾಡಿರೋದು ಇಷ್ಟೇ ಕಾರಣಕ್ಕೆ, ಬೇಕು ಅಂತ ಹೇಳಿದ್ದು ರೀಚ್ ಮಾಡಿಸ್ತಾ ಇದ್ದೇವೆ. ತುಂಬ ಜನ ಆರ್ಡರ್ ಮಾಡುವಾಗ ಹೇಳೋದು, ನೀವು ಇದನ್ನು ಕಂಟಿನ್ಯೂ ಮಾಡ್ತೀರಲ್ವಾ, ಸೊ ಹಾಗಾಗಿ ನಾವು ಪರ್ಚೇಸ್ ಮಾಡ್ತೇವೆ, ನಮಗೆ ನೆಕ್ಸ್ಟ್ ಬೇಕು ಅಂತ ಹೇಳಿದ್ರೆ ಅವೈಲೇಬಲ್ ಇದೆಯಲ್ವಾ ಅಂತ. ಅದಕ್ಕೆ ಆ ಒಂದು ಕಾರಣಕ್ಕೋಸ್ಕರ ಈ ಟೈಮಲ್ಲಿ ನನಗೆ ಆಗಲಿಲ್ಲದಿದ್ರೂ ಕೂಡ ಅಮ್ಮ ಆಯಿಲ್ ಮಾಡಿ ಕೊಡ್ತಾರೆ, ಅದನ್ನು ನಾನು ರೀಚ್ ಮಾಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ, ಕರೆಕ್ಟ್ ಅಲ್ವಾ? ಸೊ ಇಷ್ಟು ಕಷ್ಟಪಟ್ಟು ಮಾಡ್ತಾ ಇರಬೇಕಾದ್ರೆ ಪೇಮೆಂಟ್ ಕೂಡ ಕರೆಕ್ಟಾಗಿ ಮಾಡಬೇಕು. ಹೌದು, 180 ರೂಪಾಯಿ ಸಣ್ಣ ಅಮೌಂಟ್ ಆಗಿರ್ಬೋದು, ಬಟ್ 180ರಾಗಿ 5 ಜನ, ಒಬ್ಬರು 4 ಆಯಿಲನ್ನು ತಗೊಂಡಿದ್ದಾರೆ, ಅದರಲ್ಲಿ 5 ಜನರಲ್ಲಿ ಒಬ್ಬರು. ಸೊ ಹೇಳಿ ಹೇಳಿ ಪೇಮೆಂಟ್ ಮಾಡಿದರು. ಸೊ ಇನ್ನು 3 ಜನ ಪೆಂಡಿಂಗ್, ಒಬ್ಬರು ಮಾಡ್ತೇನೆ ಅಂತ ಹೇಳಿದ್ದಾರೆ, ಏನು ಮಾತಾಡಲಿಲ್ಲ ಅವರು. ಇಬ್ಬರು ಮಾತ್ರ ತುಂಬ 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 ಕಾಟ ಕೊಟ್ಟಿದ್ದಾರೆ. ಕಾಟ ಅಂತ ಹೇಳಿದರೆ ಹೇಗೆ ಅಂತ ಹೇಳಿದರೆ, ಉಡುಪಿ ಸಾಗರ್ ಹೋಟೆಲ್ ಅಂತೆ, ಬ್ಯಾಂಗ್ಳೂರ್ ಅಡ್ರೆಸ್ ಕೊಟ್ಟಿದ್ದಾರೆ. ಕೊಟ್ಟು ಇದಕ್ಕೆ ಕೊರಿಯರ್ ಮಾಡಿ ಅಂತ ಹೇಳಿದ್ದಾರೆ. ಸೊ ನಾನು ಕೊರಿಯರ್ ಮಾಡಿಬಿಟ್ಟಿದ್ದೇನೆ, ಪೇಮೆಂಟ್ ಮಾಡಿ ಅಂತ ಹೇಳಿದರೆ ಬ್ಲಾಕ್ ಮಾಡಿಟ್ಟಿದ್ದಾರೆ. ನಾನು ಬಿಸ್ನೆಸ್ ನಂಬರ್ ಕೊಟ್ಟಿರೋದಲ್ವಾ, ಸೊ ಪರ್ಸ್ನಲ್ ನಂಬರಿಂದ ಮೆಸೇಜ್ ಮಾಡಿದೆ. ಆಗ ಅವ್ರು ಹೇಳೋದು, ಏನು ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ನಾನು ಪೇಮೆಂಟ್ ಮಾಡಲ್ಲ, ಆ್ಯಂಡ್ ನಾನು ಅಡ್ರೆಸ್ ಕೊಡ್ತಿರೋದು ಕೂಡ ರಾಂಗ್, ನಾನು ಆ ಹೋಟೆಲ್ಗೆ ಊಟ ಮಾಡೋಕ್ಕಂತ ಹೋಗಿದ್ದೆ, ಸೊ ಹಾಗಾಗಿ ನಾನು ಅದನ್ನು ರಾಂಗ್ ಅಡ್ರೆಸ್ ಕೊಟ್ಟಿದ್ದೇನೆ, ನನಗೆ ಬೇಕಿಲ್ಲ ನಿಮ್ಮ ಪ್ರಾಡಕ್ಟ್. ಸೊ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಇಲ್ಲ ಸಲ್ಲದ ನಾನು ಹೇಳ್ತೇನೆ, ಕಮೆಂಟಲ್ಲಿ ನಿಮಗೆ ಹೇಳ್ತೇನೆ, ಆ್ಯಂಡ್ ಬೇರೆಯವ್ರ ಹತ್ರ ಕಮೆಂಟ್ ಮಾಡಿಸ್ತೇನೆ ನಿಮ್ಮ ಆಯಿಲ್ ಚೆನ್ನಾಗಿಲ್ಲ ಅಂತ. ಸೊ ಆಯಿಲ್ ಯೂಸ್ ಮಾಡದೆ ಆ ಥರ ಎಲ್ಲ ಹೇಳ್ತಿದ್ದೆ, ನಾನು ಏನು ಮಾಡಿದ್ದೇನೆ ಅಂತ ಹೇಳಿ ನನಗೆ ಆ ಥರ ಹೇಳ್ತಾ ಇರೋದು. ಪೇಮೆಂಟ್ ಮಾಡಿ ಅಂತ ಹೇಳಿರೋದು ತಪ್ಪಾ? ಅಲ್ಲ, ಅವರಿಗೆ ಪ್ರಾಡಕ್ಟ್ ಬೇಕು, ಪೇಮೆಂಟ್ ಮಾಡಲ್ಲ, ಇದು ಯಾವ ಮಟ್ಟಿಗೆ ಸರಿ ನೀವೇ ಹೇಳಿ. ಸೊ ಒಂದು ರಿಕ್ವೆಸ್ಟ್ ಎಲ್ಲರ ಜೊತೆ, ಆ ವಿಡಿಯೋವನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ಆಲ್ರೆಡಿ ನನ್ನ ವಿಡಿಯೋ ಯಾರೆಲ್ಲ ನೋಡ್ತೀರಾ ಅದರಲ್ಲಿ 90% ಜನ ಆಯಿಲ್ ಪರ್ಚೇಸ್ ಮಾಡಿದವರೇ ಆಗಿರ್ತಾರೆ. ಸೊ ನಿಮ್ಮ ರಿಸಲ್ಟ್, ನಿಮಗೆ ಆಯಿಲ್ ರಿಸಲ್ಟ್ ಹೇಗೆ ಕೊಟ್ಟಿದೆ ಜಸ್ಟ್ ಕಮೆಂಟ್ ಮಾಡಿ ಪ್ಲೀಸ್. ಯಾಕಂತ ಹೇಳಿದರೆ ಇದು ನನಗೆ ತುಂಬ ಇಂಪಾರ್ಟೆಂಟ್. ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕ್ತಾರೆ, ಆಯಿಲ್ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿದೆ, ವಾಪಸ್ ಆರ್ಡರ್ ಮಾಡ್ತಾ ಇದ್ದಾರೆ. ಬಟ್ ಈ ಥರ ಎಲ್ಲ ಪ್ರಾಬ್ಲಮ್ ಆಗುವಾಗ ತುಂಬ ಸಫರ್ ಆಗ್ತೇವೆ. ಯಾಕಂತ ಹೇಳಿದರೆ ಮತ್ತೊಬ್ಬ, ಇದು ನಾನು ಹೇಳಿರೋದು ಒಬ್ಬ ಶಶಾಂಕ್ ಅನ್ನುವಂಥ ವ್ಯಕ್ತಿ, ಅವನು ಬ್ಯಾಂಗ್ಳೂರ್ನವನು. ಸೊ ಆ ಥರ ನನಗೆ ಸ್ಕ್ರೀನ್ ರೆಕಾರ್ಡ್ ಮಾಡಿ ಅದಕ್ಕೆ ವಾಯ್ಸ್ ಕೊಟ್ಟು ನಿಮಗೆ ಅಪ್ಲೋಡ್ ಮಾಡ್ತೇನೆ, ನೋಡಿ, ಕೊನೆಯಲ್ಲಿರುತ್ತೆ. ಸೊ ನಿನ್ನೆ ಅಂದರೆ ಇವತ್ತು ನಾನು ಇದು ವಿಡಿಯೋ ಮಾಡ್ತಾ ಇರೋದು ಡಿಸೆಂಬರ್ 28 ಇವತ್ತು. ಸೊ ನಿನ್ನೆ ಡಿಸೆಂಬರ್ 27ಗೆ ಇದೇ ಆಯಿತು ನನಗೆ ಕಾಲ್ ಮಾಡೋದು, ಅವರಿಂದ ಬೈಗಳ ಕೇಳೋದು, ಬೇಕೇ ಇದು ನನಗೆಲ್ಲ? ಒಂದು 180 ರೂಪಾಯಿಗೋಸ್ಕರ ಇಷ್ಟೆಲ್ಲ ಮಾತಾಡ್ತಿದ್ದಾರೆ ಅಂತ ಹೇಳಿದರೆ, ನಾವು ಅಷ್ಟು ಕಷ್ಟಪಟ್ಟು ಪ್ರಾಡಕ್ಟ್ ರೀಚ್ ಮಾಡಿಸ್ತಾ ಇದ್ದೇವೆ, ಹಾಗಾದರೆ ನಾವೆಷ್ಟು ಮಾತಾಡಬೇಡ ಹೇಳಿ ನೀವು. ಸೊ ಏನು ಮಾಡೋಕ್ಕಾಗಲ್ಲ, ನಾನು ಅಲ್ಲಿಗೆ ಬಿಟ್ಬಿಟ್ಟಿದ್ದೇನೆ. ಇಬ್ಬರು ಅಂದರೆ ಇಬ್ಬರಿಗೆ ನಾನು ಆಲ್ರೆಡಿ ಕೊರಿಯರ್ ಮಾಡಿ ಆಗಿದೆ. ಸೊ ಅವ್ರು ಪೇಮೆಂಟ್ ಮಾಡದೆ ಕೊರಿಯರ್ ಮಾಡಿರೋದು ನನ್ನ ತಪ್ಪು. ಸೊ ಅಲ್ಲಿಗೆ ಬಿಟ್ಬಿಟ್ಟಿದ್ದೇನೆ. ಆ ಹಣ ಅವ್ರಿಗೆ ಏನಕ್ಕಾದರೂ ಯೂಸ್ ಆಗಲಿ, ನನಗೇನಿಲ್ಲ. ಆ್ಯಂಡ್ ಈ ಥರ ಮೋಸ ಮಾಡಬೇಡಿ. ಸೊ ಅದಕ್ಕೋಸ್ಕರ ಇನ್ನು ಮುಂದೆ ಕೊರಿಯರ್ ರಿಸಿಪ್ಟ್ ಕಳಿಸಿದ ನಂತರ ನಾನು ಪೇಮೆಂಟ್ ತಗೊಳ್ಳೋದಲ್ಲ, ಆರ್ಡ್ರ್ ಮಾಡುವಾಗಲೇ ಪೇಮೆಂಟ್ ತಗೊಳ್ತೇನೆ. ಆ ನಂತರ ಅದನ್ನು ಏನು ಕೊರಿಯರ್ ಮಾಡ್ತೇನೆ ಆಯಿಲನ್ನು. ಸೊ ಆ್ಯಂಡ್ ಇನ್ಮುಂದೆ ಅಂದರೆ ಜನವರಿ 1, 2024ರಿಂದ ಸ್ವಲ್ಪ ಚೇಂಜಸ್ ಏನಂತ ಹೇಳಿದ್ರೆ, ಆಯಿಲ್ ರೇಟ್ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ನಮ್ಮ ಏನು ನಾವು ಪ್ರಿಪೇರ್ ಮಾಡ್ತೇವೆ ನ್ಯಾಚುರಲ್ ಹೇರ್ ಆಯಿಲು, ಸೊ ಅದರ ರೇಟ್ ಕೂಡ ಒಂದು 10-20 ರೂಪಾಯಿ ಜಾಸ್ತಿ ಆಗ್ಬೋದು. ಯಾಕಂತ ಹೇಳಿದರೆ ಅದಕ್ಕೆ ಒಂದು ಬಾಕ್ಸ್ ಮಾಡುವ ಅಂತ ಇದ್ದೇವೆ. ಹಾಗೆ ಕೊಡೋ ಬದಲು ಅದೊಂದು ಬಾಕ್ಸ್, ಚೆನ್ನಾಗಿರೋ ಬಾಕ್ಸ್ ಇರಲಿ ಅಂತ. ಕೆಲವರು ಹೀಗೆ ಬಂದು ಮನೆಗೆ ಬಂದು ತಗೊಳ್ತಾ ಇದ್ದಾರೆ. ಹಾಗೆ ಬಾಟಲ್ ಆ್ಯಂಡ್ ಕಾಂಬೋ ಕೊಡಲಿಕ್ಕೆ ತುಂಬ ಮುಜುಗರ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಒಂದು ಬಾಕ್ಸ್ ಮಾಡುವ ಅಂತ. ಆ್ಯಂಡ್ ಹೇರ್ ಆಯಿಲ್ ರೇಟ್ ಕೂಡ ಜಾಸ್ತಿ ಆಗಿದೆ. ನಾನು ಜಾಸ್ತಿ ಮಾಡಲ್ಲ, ಈಗ ಇಷ್ಟವರೆಗೆ 150 ಇತ್ತು, 160 ಆರ್ 170 ರುಪೀಸ್ ಆ ಥರ. ಆ್ಯಂಡ್ ಇನ್ನೊಂದು ಹೇಳಬೇಕು, ಕೊರಿಯರ್ ಚಾರ್ಜ್ ನಾನೀಗ ಎಷ್ಟೇ ಆದರೂ ಕೂಡ 30 ರುಪೀಸ್ ಮಾತ್ರ ಚಾರ್ಜ್ ಮಾಡ್ತಾ ಇದ್ದೆ. ಇನ್ನದು 40 ರುಪೀಸ್ ಆಗುತ್ತೆ. ಯಾಕಂತ ಹೇಳಿದರೆ ಕೊರಿಯರ್ ಚಾರ್ಜ್ ಜಾಸ್ತಿ ಆಗಿದೆ. ಸೊ ಅದಕ್ಕೋಸ್ಕರ ಇನ್ನು ಮುಂದೆ ಕೊರಿಯರ್ ಚಾರ್ಜ್ 40 ರುಪೀಸ್. ಸೊ ಇದು ಇಷ್ಟು ವಿಷಯ ಹೇಳಬೇಕಿತ್ತು. ಸೊ ಅದಕ್ಕೋಸ್ಕರ ಏನು ವಿಡಿಯೋ ಮಾಡ್ತಾ ಇರೋದು. ಆ್ಯಂಡ್ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಕಮೆಂಟ್ ಮಾಡಿ ಆಯಿಲ್ ರಿಸಲ್ಟ್ ಹೇಗಿದೆ ಅಂತ. ನಿಮಗೆ ರಿಸಲ್ಟ್ ಬಂದಿಲ್ಲದಿದ್ದರೂ ಹೇಳಿ, ಬಂದಿದ್ದರೂ ಕೂಡ ಹೇಳಿ, ಏನೂ ಪ್ರಾಬ್ಲಮ್ ಇಲ್ಲ. ರಿಸಲ್ಟ್ ಬಂದಿಲ್ಲ ಅಂತ ಹೇಳಿದರೆ ಅದಕ್ಕೆ ಏನು ಮಾಡಬೇಕು ಅಂತ ಕೂಡ ಸಜೆಷನ್ ಕೊಡ್ತೇನೆ. ನಾನು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಒಳ್ಳೆ ರೀತಿಯಲ್ಲೇ ಏನು ಕೇಳಿದ್ದಕ್ಕೆಲ್ಲ ಆನ್ಸರ್ ಮಾಡಿದ್ದೇನೆ. ಆಯಿಲ್ ರಿಸಲ್ಟ್ ಹೇಗಿದೆ ಅಂತ ಕೂಡ ಆಯಿಲ್ ಯೂಸ್ ಮಾಡಿದವರ ಹತ್ರ ಅಪ್ಡೇಟ್ ಕೂಡ ಕೇಳ್ತಾ ಇದ್ದೇನೆ. ತುಂಬ ಜನ ರಿಸಲ್ಟ್ ಚೆನ್ನಾಗಿದೆ, ಇನ್ನೊಂದು ಬೇಕು, ಇನ್ನು 4 ಬೇಕು, ತುಂಬ ಕೇಳ್ತಾ ಇದ್ದಾರೆ. ಸೊ ಆರ್ಡ್ರ್ ಬರ್ತಾ ಇದೆ, ಬಟ್ ನನಗೆ ಬಾಟಲ್ ಅಂದರೆ ಆಯಿಲ್ ಬಾಟಲ್ ಏನಿದೆ, ಸೊ ಸ್ಟಾಕ್ ಸಿಗ್ತಾ ಇರೋದಿಲ್ಲ ಜಾಸ್ತಿ. ಸೊ ಹಾಗಾಗಿ ಸ್ವಲ್ಪ ಪೆಂಡಿಂಗ್ ಆಗ್ತಾ ಇದೆ ಅಷ್ಟೇ. ಬಟ್ ನಾನು ಆದಷ್ಟು ಒಂದು ವಾರದೊಳಗೆ ಎಲ್ರಿಗೂ ರೀಚ್ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಇಲ್ಲೇ ನಿಯರ್ ಆದರೆ ಒಂದು ದಿನ ಅಷ್ಟೇ, ಅಂದರೆ ನಮ್ಮ ಲೋಕಲ್ ಮ್ಯಾಂಗ್ಳೂರ್ ಕೋಸ್ಟಲಲ್ಲಿ. ಆ್ಯಂಡ್ ಬ್ಯಾಂಗ್ಳೂರಲ್ಲಾದರೆ ಕೆಲವರಿಗೆ ಒಂದು ವಾರ ಎಲ್ಲ ಬೇಕಾಗುತ್ತೆ. ಅದು ಕೂಡ ಬಾಗಲಕೋಟೆ, ದಾವಣಗೆರೆ ಆ ಕಡೆ ಎಲ್ಲ ಒಂದು ವಾರ ಬೇಕಾಗುತ್ತೆ, ಉತ್ತರ ಕನ್ನಡ ಎಲ್ಲ. ಸೊ ಏನು ಒಂದೇ ಒಂದು ರಿಕ್ವೆಸ್ಟ್, ಆದಷ್ಟು ಚೀಟ್ ಮಾಡಬೇಡಿ ಯಾರಿಗೂ ಕೂಡ, ಅದು ಒಳ್ಳೆಯದಲ್ಲ. ಸೊ ನಾನು ಯಾಕೆ ಇದನ್ನು ನಾನು ಸ್ಕ್ರೀನ್ ರೆಕಾರ್ಡ್ ಯಾಕೆ ಹಾಕ್ತಾ ಇದ್ದೇನೆ ಅಂತ ಹೇಳಿದರೆ, ವಿತ್ ಪ್ರೂಫ್ ಇರಲಿ ಅನ್ನುವಂಥ ಕಾರಣಕ್ಕೆ. ಸೊ ಸುಳ್ಳು ಹೇಳ್ತಾ ಇಲ್ಲ ಅನ್ನುವಂಥದ್ದು ಒಂದು ಪ್ರೂವ್ ಮಾಡೋಕ್ಕೋಸ್ಕರ ಇವತ್ತು ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಆ್ಯಂಡ್ ಅವರ ಸ್ಕ್ರೀನ್ ರೆಕಾರ್ಡ್ ಹಾಕ್ತಾ ಇದ್ದೇನೆ. ಸೊ ಸ್ಕ್ರೀನ್ ರೆಕಾರ್ಡ್ ಹಾಕ್ತಾ ಇದ್ದೇನೆ. ಆ್ಯಂಡ್ ಅದರಲ್ಲಿ ಅವರ ಫೋನ್ ನಂಬರ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು ಎಲ್ಲ ಕಳಿಸಿದ್ದಾರೆ. ನಾನು ಹಾಗೆ ಹಾಕ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಅಷ್ಟು ಸಫರ್ ಆಗಿದ್ದೇನೆ ಅದರ ಆ ಒಂದು ವಿಷಯಕ್ಕೋಸ್ಕರ. ಅವರು ಓಕೆ ನಾಳೆ ಮಾಡ್ತೇನೆ ಅಂತ ಹೇಳ್ತಿದ್ದರೂ ಪರವಾಗಿರ್ತಿರ್ಲಿಲ್ಲ, ಬಟ್ ತುಂಬ ಹರ್ಟ್ ಮಾಡಿದ್ದಾರೆ, ತುಂಬ ಏನು ಬೇಸರ ಆಗುವಂತಹ ವರ್ಡ್ಸನ್ನೆಲ್ಲ ಯೂಸ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಈ ಒಂದು ಸ್ಕ್ರೀನ್ ರೆಕಾರ್ಡ್ ಹಾಕ್ತಾ ಇದ್ದೇನೆ. ಸೊ ನಿಮ್ಮ ಅಕ್ಕಪಕ್ಕದಲ್ಲೇ ಆ ವ್ಯಕ್ತಿಗಳಿರ್ಬೋದು, ಇದ್ದರೆ ಏನು, ನಮ್ಮ ಪಕ್ಕದ ಮನೆಯವನೊಬ್ಬ ಹೇಳ್ತಾ ಇದ್ದ, ಅವರ ಫೋನ್ ನಂಬರ್ ಕೂಡ ಹಾಕು, ಎಲ್ಲರೂ ಕೂಡ ಕಾಲ್ ಮಾಡಲಿ, ಆಗ ಗೊತ್ತಾಗಬೇಕು ಅವನಿಗೆ ಅಂತ. ನಾವೊಂದು 4-5 ಮೊಬೈಲಿಂದ ಕಾಲ್ ಮಾಡಿದ್ವಿ, ಬಟ್ ರಿಸೀವ್ ಮಾಡಲಿಲ್ಲ, ಅಲ್ಲಿಗೆ ಬ್ಲಾಕ್ ಮಾಡಿಟ್ಟಿದ್ದಾನೆ. ಅವರಿಗೆ ಗೊತ್ತಾಗಿರಬೇಕು ಬೇರೆ ಬೇರೆ ನಂಬರಿಂದ ಕಾಲ್ ಮಾಡ್ತಿದ್ದೇನೆ ಅಂತ. ಸೊ ನನ್ನ ಅಮ್ಮ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ, ನಾನು ಅದನ್ನು ರೀಚ್ ಮಾಡಿಸ್ತಾ ಇದ್ದೇನೆ ಅಷ್ಟೇ. ಸೊ ಅದರಲ್ಲೂ ಕೂಡ ಆ ಒಂದು 180 ರೂಪಾಯಲ್ಲಿ ಕೂಡ ಮೋಸ ಮಾಡಿದರೆ ಅದು ಅವರಿಗೆ ಇರಲಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ನಾಮಕರಣದ ಒಂದು 2 ಎಪಿಸೋಡ್ ಇದೆ, ಒಂದು ನಾಮಕರಣದ್ದು ಆ್ಯಂಡ್ ನಾಮಕರಣಕ್ಕಿಂತ ಮುಂಚೆ ತುಂಬ ಜನ ಬಂದಿದ್ದಾರೆ ಮನೆಗೆ, ಎಲ್ಲ ತುಂಬ ಹೇಳಿಕ್ಕಿದೆ. ಸೊ ಅದು ಕೂಡ ವಿಡಿಯೋ ವೆರಿ ಸೂನ್ ಬರುತ್ತೆ, ತುಂಬ ಎಂಟರ್ಟೈನ್ ಆಗಿರುತ್ತೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನನ್ನ ಏನು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.
ಇಲ್ಲಿ ಮೆಸೇಜ್ ನೋಡಿ, ಹೆಸರು ಹೇಳಿದೆ ನಾನು, ನನ್ನ ಹೆಸರೇನು ಅಂತ, ಆ್ಯಂಡ್ ಅಡ್ರೆಸ್ ಕಳಿಸಿದ ಕೊರಿಯರ್ ಮಾಡಿ ಅಂತ. ಸೊ ನೆಕ್ಸ್ಟ್ ಕಾಲ್ ಮಾಡಬೇಕಾ, ಪಿಕ್ ಮಾಡಿ, ನಾನು ಕಾಲ್ ಮಾಡಿದೆ ಅಂತ. ಸೊ ಕಾಲ್ ಮಾಡಬೇಡಿ, ಏನಿದ್ರು ಕೂಡ ಮೆಸೇಜ್ ಮಾಡಿ ಅಂತ ಹೇಳಿದೆ. ಸೊ ಯಾಕೆ ಕಾಲ್ ಅಂತ ಹೇಳಿದ್ದಕ್ಕೆ ಸುಮ್ಮನೆ ಅಂತ ಅಲ್ಲಿ ಮೆಸೇಜ್ ಹಾಕಿದ್ದಾಳೆ ನೋಡಿ. ನಾನೆಲ್ಲ ಡೀಟೇಲ್ಸ್ ಇದರಲ್ಲಿದೆ ಅಂತ ಲಿಂಕ್ ಕೂಡ ಕಳಿಸಿದ್ದೇನೆ. ನೆಕ್ಸ್ಟಲ್ಲಿ ಕೊರಿಯರ್ ಮಾಡಿದ್ದೇನೆ ಅಂತ ಹೇಳಿ ಕೊರಿಯರ್ ಇದು ಏನು ಕಳಿಸಿದ್ದೇನೆ, ಅದರ ರಿಸಿಪ್ಟ್ ಕೂಡ ನೆಕ್ಸ್ಟ್ ಕಳಿಸಿದ್ದೇನೆ. 4 ಗಂಟೆ ನಂತರ ಪೇ ಮಾಡ್ತೇನೆ ಅಂತ ಹೇಳಿದ. ನೆಕ್ಸ್ಟ್ ವಾಯ್ಸ್ ಕಾಲ್ ಮಾಡಿದೆ, ಏನು ರಿಪ್ಲೈ ಇಲ್ಲ, ಯಾವುದಕ್ಕೂ ರಿಪ್ಲೈ ಇಲ್ಲ. ಇಲ್ಲಿ ನೋಡಿ ಲಾಸ್ಟಿಗೆ ಹೇಳಿದೆ ಏನು ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ ಅಂತ ವಾಯ್ಸ್ ಮೆಸೇಜ್ ಮಾಡಿದೆ. ನೆಕ್ಸ್ಟಲ್ಲಿ ನನ್ನ ಅಡ್ರೆಸ್ಸೇ ಅಲ್ಲ ಅಂತ ಮೆಸೇಜ್ ಮಾಡಿದ್ದಾನೆ ನೋಡಿ.
ಸೊ ವಿಡಿಯೋದಲ್ಲಿ ಇನ್ನೊಂದು ಹೇಳಿದ್ದೆ ನಾನು, ಸೊ ಇನ್ನೊಬ್ಬ ಮೋಸ ಮಾಡಿದ ಅಂತ. ಸೊ ನೆಕ್ಸ್ಟ್ ಅವನು ಪೇಮೆಂಟ್ ಮಾಡಿದ್ದಾನೆ, ವಿಡಿಯೋ ಎಡಿಟ್ ಮಾಡುವಷ್ಟರಲ್ಲಿ ಪೇಮೆಂಟ್ ಮಾಡಿದ್ದಾನೆ. ಸೊ ಹಾಗಾಗಿ ನಾನು ಅದರ ಸ್ಕ್ರೀನ್ಶಾಟ್ ಹಾಕಿಲ್ಲ. ಇದು ವಿಚಾರ.